ಹಾಯ್ ಎಲ್ಲರೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಮ ಜಾತಕದ ಪ್ರಕಾರ ನಿಮ್ಮ ಒಂದು ಮದುವೆ ಆಗುವಂಥ ಒಂದು ಸಮಯ ಅಥವಾ ವಯಸ್ಸಿನ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅಂದರೆ ನಿಮ್ಮದು ಯಾವುದೇ ಒಂದು ಜಾತಕದಲ್ಲಿ ಈಗ ಮದುವೆ ಆಗುವಂಥ ಒಂದು ಟೈಮ್ ಅಂತ ಇರ್ತದೆ, ಟೈಮ್ ಅಥವಾ ಒಂದು ಅವಧಿ. ಅದು ಅವಧಿ ಬರಬೇಕಾದ್ರೆ ಅದು ಪರ್ಟಿಕ್ಯುಲರ್ ಆದಂಥ ಒಂದು ಗ್ರಹದ ದಶೆ ಅಥವಾ ಅಂತರ್ದಶೆ ಈ ಥರ ಬರಬೇಕು. ಆ ಗ್ರಹ ಗ್ರಹದ ಅಂತರ್ದಶೆ ದಶೆ ಮತ್ತು ಅಂತರ್ದಶೆ ಬಂದಾಗ ನಿಮ್ಮದು ವಿವಾಹ ಪಕ್ಕ ಆಗುತ್ತೆ ಅಂತ ಲೆಕ್ಕ. ಅದು ಅದು ಯಾವ ಸಮಯದಲ್ಲಿ ವಿವಾಹ ಆಗುತ್ತೆ, ಅದನ್ನು ಜಾತಕದ ಮೂಲಕ ಯಾವ ಥರ ಚೆಕ್ ಮಾಡಬೇಕಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಜಾತಕದ ಲಗ್ನ ಭಾವ, ಉದಾಹರಣೆಗೆ ಇದು ಲಗ್ನ ಅಂತ ತಿಳ್ಕೊಳ್ಳಿ. ಲಗ್ನ ಭಾವ ಮತ್ತು ಸಪ್ತಮ ಭಾವ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು. ಉದಾಹರಣೆಗೆ ಇದು ಮಿಥುನ ಲಗ್ನ ಅಂತ ತಿಳ್ಕೊಳ್ಳೋಣ. ಮಿಥುನ ಲಗ್ನ ಆದರೆ ಇದು ಏಳನೇ ಮನೆ ಯಾವುದಾಗುತ್ತೆ, ಅದನ್ನು ಆಗುತ್ತೆ. ಇಲ್ಲಿ ನೀವು ಮುಖ್ಯವಾಗಿ ತಿಳ್ಕೊಬೇಕಾದ್ದು ಮೊದಲನೇ ಪಾಯಿಂಟ್, ಲಗ್ನ ಲಗ್ನ ಲಾರ್ಡ್, ಲಗ್ನಾಧಿಪತಿ ದಶೆ ಮತ್ತು ಅಂತರ್ದಶೆ. ಈಗ ಲಗ್ನಾಧಿಪತಿ ಅಂದರೆ ಇಲ್ಲಿ ಈ ಮಿಥುನ ಲಗ್ನಕ್ಕೆ ಲಗ್ನಾಧಿಪತಿ ಯಾರಾಗ್ತಾರೆ? ಬುಧ ಆಗ್ತಾರೆ. ನಿಮ್ಮದು ಬೇರೆ ಬೇರೆ ಲಗ್ನ ಆಗಿರ್ಬೋದು, ಬಟ್ ಇಲ್ಲಿ ಮಿಥುನ ಲಗ್ನಕ್ಕೆ ಲಗ್ನಾಧಿಪತಿ ಬುಧ. ಇಲ್ಲಿ ಬುಧನ ದಶೆ, ಬುಧ ಬುಧನ ದಶೆ ಆಗ್ತಿರುವಾಗ ಅಥವಾ ಬುಧನ ಅಂತರ್ದಶೆ ಆಗ್ತಿರುವಾಗ, ಅಂತರ್ಭುಕ್ತಿ ಭುಕ್ತಿ ಆಗ್ತಿರುವಾಗ ನಿಮ್ಮ ವಿವಾಹ ಆಗಬಹುದು. ಅಂದರೆ ಇದು ಮಿಥುನ ಲಗ್ನಕ್ಕೆ, ನಿಮ್ಮದು ಯಾವ ಲಗ್ನ ಬೇಕಾದರೂ ಆಗಿರ್ಬೋದು. ನಿಮ್ಮದು ಇದು ಈ ಲಗ್ನ ಆಗಿದ್ದರೆ, ಮಕರ ಲಗ್ನ ಆಗಿದ್ದರೆ ಲಗ್ನಾಧಿಪತಿ ಶನಿ ಆಗ್ತಾನೆ. ಆ ಥರ ಲಗ್ನಾಧಿಪತಿಯ ದಶೆ ಮತ್ತು ಅಂತರ್ದಶೆಯಲ್ಲಿ ವಿವಾಹ ಆಗುವಂಥ ಚಾನ್ಸ್ ಇರ್ತದೆ. ನೆಕ್ಸ್ಟ್ ಬಂದುಬಿಟ್ಟು ಸಪ್ತಮಾಧಿಪತಿಯ ಸಪ್ತಮಾಧಿಪತಿಯ ದಶೆ ಮತ್ತು ಅಂತರ್ದಶೆ. ಇಲ್ಲಿ ಸಪ್ತಮಾಧಿಪತಿ ಯಾರು ಬರ್ತಾರೆ? ಇದು ಮಿಥುನ ಲಗ್ನಕ್ಕೆ ಸಪ್ತಮ ಸಪ್ತಮಾಧಿಪತಿ ಗುರು ಬರ್ತಾರೆ ಇಲ್ಲಿ. ಈಗ ಮಿಥುನ ಲಗ್ನ ಲಗ್ನಕ್ಕೆ ಆದರೆ ಸಪ್ತಮಾಧಿಪತಿ ಆದರೆ ಗುರುವಿನ ಮಹಾದಶೆ ಅಥವಾ ಗುರುವಿನ ಅಂತರ್ದಶೆಯಲ್ಲಿ ನಿಮ್ಮ ವಿವಾಹ ಆಗುವಂಥ ಚಾನ್ಸ್ ಇರ್ತದೆ. ಒಂದು ಬುಧನ ಅಂದರೆ ಲಗ್ನಾಧಿಪತಿಯ ದಶೆ ಅಂತರ್ದಶೆ, ಸಪ್ತಮಾಧಿಪತಿಯ ದಶೆ ಮತ್ತು ಅಂತರ್ದಶೆ. ಇಲ್ಲಿ ಸಪ್ತ ಸಪ್ತಮಾಧಿಪತಿ ಯಾರಾಗ್ತಾರೆ? ಗುರು ಆಗ್ತಾರೆ. ಈ ಥರ ಇದು ಎರಡು ದಶೆಯಲ್ಲಿ ಮದುವೆ ಆಗುವಂಥ ಒಂದು ಚಾನ್ಸ್ ಇರ್ತದೆ. ಆಮೇಲೆ ನೆಕ್ಸ್ಟು ಶುಕ್ರ, ಶುಕ್ರನ ದಶೆ ಮತ್ತು ಅಂತರ್ದಶೆ, ರಾಹುವಿನ ದಶೆ ಮತ್ತು ಅಂತರ್ದಶೆಯಲ್ಲಿ ಕೂಡ ವಿವಾಹ ಆಗುವಂಥ ವಿವಾಹ ಆಗುವಂಥ ಚಾನ್ಸ್ ಇರ್ತದೆ. ಮತ್ತು ಹುಡುಗಿಯರಿಗಾದರೆ ಗುರುವಿನ ದಶೆ ಮತ್ತು ಅಂತರ್ದಶೆ, ಗುರುವಿನ ದಶೆ ಮತ್ತು ಅಂತರ್ದಶೆಯಲ್ಲಿ ಕೂಡ ವಿವಾಹ ಆಗುವ ಚಾನ್ಸ್ ಇರ್ತದೆ. ಹುಡುಗರಿಗಾದರೆ ಶುಕ್ರನ ದಶೆ, ಈ ಶುಕ್ರ ಗುರು ಮತ್ತು ರಾಹುವಿನ ದಶೆ ಮತ್ತು ಅಂತರ್ದಶೆಯಲ್ಲಿ ಕೂಡ ವಿವಾಹ ಆಗುವಂಥ ಒಂದು ಸಾಧ್ಯತೆ ಇರ್ತದೆ. ನೆಕ್ಸ್ಟ್ ಬರೋದು ಏಳನೇ ಮನೆಯಲ್ಲಿರುವಂಥ ಒಂದು ಗ್ರಹದ ಗ್ರಹ ಮತ್ತು ಏಳನೇ ಮನೆಗೆ ದೃಷ್ಟಿ ಇರುವಂಥ ಒಂದು ಗ್ರಹದ ದಶೆ ಅಂತರ್ದಶೆ. ಉದಾಹರಣೆಗೆ ಇಲ್ಲಿ ಇಲ್ಲಿ ಏಳನೇ ಮನೆ ಯಾವುದಾಗ್ತದೆ? ಗುರು ಆಗ್ತದೆ. ಇಲ್ಲಿ ದೃಷ್ಟಿ ಇರುವಂಥ ಗ್ರಹಗಳ ಒಂದು ದಶೆ ಮತ್ತು ಅಂತರ್ದಶೆ. ಉದಾಹರಣೆಗೆ ಇಲ್ಲಿ ಮಂಗಳ ಅಂತ ತಿಳ್ಕೊಳ್ಳಿ.
ಕುಜ ಮಿಥುನ ಲಗ್ನದ ಲಗ್ನ ಆಗಿ ಇಲ್ಲಿ ಕುಜ ಇದ್ದು ಇಲ್ಲಿ ಏನಾಗ ಏನಾಗ್ತದೆ, ಒಂದು ಎರಡು ಮೂರು ನಾಲ್ಕು ಸಪ್ತಮಕ್ಕೆ ಮಂಗಳನ ದೃಷ್ಟಿ ಬರ್ತದೆ. ಆ ಕಾರಣ ಇಲ್ಲಿ ನೀವು ಇದರ ಈ ಜಾತಕ ಟ್ಯಾಲಿ ಮಾಡುವಾಗ ಸಪ್ತಮಕ್ಕೆ ದೃಷ್ಟಿ ಬೀರುವಂಥ ಒಂದು ಗ್ರಹದ ದಶೆ ಆದ ಅಂತರ್ದಶೆ ಅಂದರೆ ಇಲ್ಲಿ ಯಾರಾಗ್ತಾರೆ ಕುಜ, ಕುಜನ ದಶೆ ಮತ್ತು ಅಂತರ್ದಶೆಯಲ್ಲಿ ಕೂಡ ನಮ್ಮ ವಿವಾಹ ಆಗುವಂಥ ಚಾನ್ಸ್ ಇರ್ತದೆ. ಅದು ಇಲ್ಲ ಅಂತ ಹೇಳಿದ್ರೆ ಇಲ್ಲಿ ಏನಾದರೂ ಒಂದು ವೇಳೆ ಇಲ್ಲಿ ಗುರು ಇದ್ದಾನೆ ಅಂತ ತಿಳ್ಕೊಳ್ಳಿ. ಗುರು ಇಲ್ಲಿ ಸಪ್ತ ಸಪ್ತಮಕ್ಕೆ ದೃಷ್ಟಿ ಬೀರ್ತಾನೆ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು. ಆವಾಗ ಗುರುವಿನ ದಶೆ ಮತ್ತು ಅಂತರ್ದಶೆಯಲ್ಲಿ ಕೂಡ ವಿವಾಹ ಆಗುವಂಥ ಚಾನ್ಸ್ ಇರ್ತದೆ. ಇಲ್ಲ ಅಂತ ಹೇಳಿದ್ರೆ ಇಲ್ಲಿ ಶನಿ ಇದ್ದಾನೆ ಅಂತ ತಿಳ್ಕೊಳ್ಳಿ. ಶನಿ ಮಿಥುನ ಮಿಥುನ ಲಗ್ನ ಆಗಿ ಇಲ್ಲಿ ಶನಿ ಇದ್ದಾನೆ. ಶನಿ ಇಲ್ಲಿ ಹತ್ತನೇ ದೃಷ್ಟಿಯಿಂದ ಏಳನೇ ಮನೆ ನೋಡ್ತಾನೆ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು. ಆವಾಗ ಶನಿ ದಶೆ ಮತ್ತು ಅಂತರ್ದಶೆಯಲ್ಲಿ ಕೂಡ ವಿವಾಹ ಆಗ್ಬೋದು. ಅಂದರೆ ಇಲ್ಲಿ ಏಳನೇ ಮನೆ ಮನೆಗೆ ದೃಷ್ಟಿ ಬೀರುವಂಥ ಗ್ರಹಗಳ ದಶೆ ಮತ್ತು ಅಂತರ್ದಶೆಯಲ್ಲಿ ಕೂಡ ವಿವಾಹ ಆಗೋ ಚಾನ್ಸ್ ಇರ್ತದೆ. ನೆಕ್ಸ್ಟ್ ಬರೋದು ಏಳನೇ ಮನೆಯಲ್ಲಿರುವಂಥ ಗ್ರಹಗಳ ದಶೆ ಅಂತ ಅಂತರ್ದಶೆ. ಉದಾಹರಣೆಗೆ ಇಲ್ಲಿ ರಾಹು ಇದ್ದಾನೆ ಅಂತ ತಿಳ್ಕೊಳ್ಳಿ, ಏಳನೇ ಮನೆಯಲ್ಲಿ ರಾಹು ಇದ್ದಾನೆ ಅಂತ ತಿಳ್ಕೊಳ್ಳಿ. ಆವಾಗ ಏನಾಗ್ತದೆ, ರಾಹುವಿನ ದಶೆ ಮತ್ತು ಅಂತರ್ದಶೆಯಲ್ಲಿ ಕೂಡ ವಿವಾಹ ಆಗುವಂಥ ಚಾನ್ಸ್ ಇರ್ತದೆ. ಅದು ಪಾಪಗ್ರಹ ಆಗಿರ್ಬೋದು, ಏನೇ ಆಗಿರ್ಬೋದು. ಬಟ್ ಇಲ್ಲಿ ಕೇತು ಕೂಡ ಇದ್ರೂ ಕೂಡ ಹಾಗೆಯೇ, ಕೇತು ಇದ್ರೂ ಕೂಡ ಕೆಲವರು ಮದುವೆ ಆಗಲ್ಲ ಅಂತಾರೆ. ಬಟ್ ಕೇತುವಿನ ದಶೆಯಲ್ಲಿ ಕೂಡ ಅದು ಮದುವೆ ಮಾಡಿಸ್ತದೆ. ಅಲ್ಲಿ ಯಾವುದೇ ಒಂದು ಗ್ರಹ ಇರಲಿ, ಆ ದಶೆ ಮತ್ತು ಅಂತರ್ದಶೆಯಲ್ಲಿ ಅದು ವಿವಾಹ ಆಗುವಂಥ ಒಂದು ಚಾನ್ಸ್ ಇರ್ತದೆ. ಇಲ್ಲಿ ನಾವು ಇಷ್ಟು ಪಾಯಿಂಟ್ ತಿಳ್ಕೊಂಡು ಏಳನೇ ಮನೆಯಲ್ಲಿಗೆ ಮೇ ಏಳನೇ ಮನೆಗೆ ದೃಷ್ಟಿ ಇರುವ ಗ್ರಹದ ದಶೆ ಅಂತರ್ದಶೆ, ಏಳನೇ ಮನೆಯಲ್ಲಿ ಇರುವಂಥ ಒಂದು ಗ್ರಹದ ದಶೆ ಮತ್ತು ಅಂತರ್ದಶೆ. ಆಮೇಲೆ ನೆಕ್ಸ್ಟ್ ಪಾಯಿಂಟ್ ಬರೋದು ಗೋಚಾರದಲ್ಲಿ ಗುರು ಅಥವಾ ಶನಿ ಶನಿ ದೃಷ್ಟಿ ಏನಾದರೂ ಲಗ್ನಕ್ಕೆ ಅಥವಾ ಸಪ್ತಮಕ್ಕಿದ್ದಾಗ. ಇಲ್ಲಿ ಉದಾಹರಣೆಗೆ ಗೋಚಾರ ಗೋಚಾರ ಕುಂಡಲಲ್ಲಿ ಗುರು ಗುರು ಅಥವಾ ಶನಿ ಶನಿ ಇದು ಇದು ಇದನ್ನ ನಡೀತಿರುವಾಗ ಗೋಚಾರ ಗೋಚಾರದಲ್ಲಿರುವಾಗ ಇಲ್ಲಿ ಏನಾಗ್ತಂತ ಹೇಳಿದ್ರೆ ಇಲ್ಲಿ ಗುರು ಅಥವಾ ಶನಿ ಸಪ್ತಮಕ್ಕೆ ಏನಾದರೂ ಲಿಂಕ್ ಇದ್ದರೆ ಅಥವಾ ದೃಷ್ಟಿ ಇದ್ದರೆ ಆ ಸಮಯದಲ್ಲಿ ಗೋಚಾರ ಸಮಯದಲ್ಲಿ ಕೂಡ ವಿವಾಹ ಆಗುವಂಥದ್ದು ಚಾನ್ಸ್ ಇರ್ತದೆ. ಇದು ಕೂಡ ಪಾಸಿಬಲ್ ಇರ್ತದೆ. ಇದು ಮದುವೆ ಆಗುವಂಥ ಒಂದು ಸಮಯ. ಬಟ್ ಇಲ್ಲಿ ಕೆಲವು ರೂಲ್ಸ್ ಎಲ್ಲ ಅಪ್ಲೈ ಆಗುತ್ತೆ. ಇದು ಸುಮ್ಮನೆ ಆಗಲ್ಲ. ಇಲ್ಲಿ ಲಗ್ನದಲ್ಲಿರುವಂಥ ಗ್ರಹ ದಶೆ ಅಂತರ್ದಶೆ ಆದರೆ ಇಲ್ಲಿ ಲಗ್ನ ವೀಕ್ ಇರಬಾರ್ದು, ಲಗ್ನಾಧಿಪತಿ ಸ್ಟ್ರಾಂಗ್ ಇರಬೇಕು, ತುಂಬ ಒಂದು ಡಿಗ್ರಿ ತುಂಬ ಸ್ಟ್ರಾಂಗ್ ಇರಬೇಕು, ಮತ್ತು ಸಪ್ತಮಾಧಿಪತಿ ಕೂಡ ಸ್ಟ್ರಾಂಗ್ ಇರಬೇಕು, ಏಳನೇ ಮನೆಯಲ್ಲಿರೋ ಗ್ರಹಗಳು ಕೂಡ ಸ್ಟ್ರಾಂಗ್ ಇರಬೇಕು. ಇದು ಎಲ್ಲ ಒಂದು ಪ್ರಬಲವಾಗಿದ್ದರೆ ಮಾತ್ರ ಇದು ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಏನಾಗ್ತದೆ ಅಂತ ಹೇಳಿದ್ರೆ ನೀವು ಮದುವೆ ಆಗೋ ಸಮಯ ಬಂದರೂ ಕೂಡ ಅಡೆತಡೆ ಆಗುತ್ತೆ, ಮದುವೆ ಮುರಿದು ಬಿಡೋದು, ಬ್ರೇಕ್ ಆಗೋದು, ಏನಾದರೂ ಅಂತ ತೊಂದರೆಯಾಗಿ ಮದುವೆ ಕಟ್ಟಾಗೋದು, ಈ ಥರ ಎಲ್ಲ ಆಗುತ್ತೆ. ಆ ಕಾರಣ ನೀವು ತುಂಬ ನುರಿತ ಒಂದು ನುರಿತ ಯಾರಾದರೂ ಒಂದು ಅಸ್ಟ್ರಾಲಜರ್ ಇದ್ದರೆ ಅವ್ರ ಹತ್ರ ನೀವು ಪ್ರೊಡಕ್ಷನ್ ಮಾಡಿ ನೀವು ಸೊಲ್ಯೂಷನ್ ಮಾಡ್ಕೋಬೇಕು.
ಇಲ್ಲಾಂತ ಹೇಳಿದ್ರೆ ನಿಮಗೆ ತುಂಬ ಡಿಫಿಕಲ್ಟ್ ಆಗುತ್ತೆ ಅದು. ತುಂಬ ಸಪೋರ್ಟಿವ್ ಆಗಿದ್ದರೆ ಮಾತ್ರ. ಇಲ್ಲಿ ನಾ ಹೇಳಿರುವಂಥ ಎಲ್ಲ ಒಂದು ಪಾಯಿಂಟು ಸಪೋರ್ಟಿವ್ ಆಗಿರಬೇಕು. ಇಲ್ಲ ಸುಮ್ಮ ಸುಮ್ಮನೆ ವೀಕ್ ಇದ್ದಾಗ, ತುಂಬ ವೀಕ್ ಇದ್ದಾಗ ಆಗಲ್ಲ ಇದು. ನೀವು ಆ ಥರ ಇದ್ದಾಗ ನುರಿತ ಒಂದು ಆಸ್ಟ್ರಾಲಜರ್ನ ಒಂದು ನೀವೊಂದು ಸಲಹೆ ಪಡ್ಕೊಂಡು ಮುಂದುವರಬೇಕಾಗ್ತದೆ. ಇದು ಜಾತಕದಲ್ಲಿ ಮದುವೆಯ ಸಮಯವನ್ನು ನೋಡುವಂಥ ಒಂದು ವಿಧಾನ. ನಿಮಗೇನಾದರೂ ಕುಂಡಲಿ ವಿಶ್ಲೇಷಣೆ ಮಾಡಬೇಕಂದ್ರೆ ನಮ್ಮ ಒಂದು ಇದು ವಾಟ್ಸಪ್ ಸಂಖ್ಯೆ ಎಪ್ಪತ್ತು ಒಂಬೈನೂರ ಆರು ಮೂವತ್ತೇಳು ಒಂಬೈನೂರ ಮೂವತ್ತ್ನಾಲ್ಕು ಈ ಈ ನಂಬರಿಗೆ ವಾಟ್ಸಪ್ ಮಾಡಿದ್ರೆ ನಿಮಗೆ ಜ್ಯೋತಿಷ್ಯದ ಬಗ್ಗೆ ಮಾಹಿತಿಯನ್ನು ನಾವು ಕೊಡ್ತೇವೆ. ಇದು ಮದುವೆಯ ಸಮಯ, ಜಾತಕದ ಪ್ರಕಾರ ನಿಮ್ಮ ಮದುವೆಯ ಸಮಯವನ್ನು ನೋಡುವಂಥ ಒಂದು ವಿಧಾನ. ಇದು ನಿಮಗೆ ಬೇಗ ಅರ್ಥ ಆಗಲ್ಲ. ನೀವು ನಿಮಗೆ ಅರ್ಥ ಆಗದಿರೋ ಒಂದು ಎರಡು ಮೂರು ಸಲ ನೋಡಿ ಇದನ್ನು.